ಡಾಕ್ಟರ್ ಸುನಿಲ್ ಪುಟಾಡು. ನಾನು ಮಣಿಪಾಲ್ ಆಸ್ಪತ್ರೆ ಯಲಹಂಕದಲ್ಲಿ ಚೀಫ್ ನ್ಯೂರೋಸರ್ಜನ್ ಆಗಿದ್ದೇನೆ, ಲೀಡ್ ಕನ್ಸಲ್ಟೆಂಟ್ ನ್ಯೂರೋಸರ್ಜರಿ ಆಗಿದ್ದೇನೆ. ಸೊ ನನ್ನ ಟ್ರೈನಿಂಗ್ ಅಂದ್ರೆ ನಾನು ನನ್ನ basic M B B S, M S ಮುಗಿದಾದ ನಂತರ ಎಂ ಸಿ ಎಚ್ ಟ್ರೈನಿಂಗ್ ಆಗಿದೆ, ನನಗೆ ನ್ಯೂರೋಸರ್ಜರಿ ಟ್ರೈನಿಂಗ್ ಆಗಿದೆ. ಅದಾದ ನಂತರ ನಾನು ಬೆಂಗಳೂರಲ್ಲಿ ಹತ್ತು ವರ್ಷ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ವರ್ಕ್ ಮಾಡಿದ್ದೇನೆ, ವೈಟ್ ಫೀಲ್ಡ್ ಅಲ್ಲಿ. ಅದು ಮುಗಿಸ್ಕೊಂಡು ನಾಲ್ಕು ವರ್ಷ ನಾನು ಅಮೆರಿಕಾದಲ್ಲಿ ಟ್ರೈನಿಂಗ್ ಪಡೆದಿದ್ದೇನೆ. ನಾಲ್ಕು ವರ್ಷ ಎಕ್ಸ್ಕ್ಲೂಸಿವ್ಲಿ ಸ್ಟ್ರೋಕ್ ಟ್ರೈನಿಂಗ್, ಅಂದ್ರೆ ಸ್ಟ್ರೋಕ್ ಸ್ಟ್ರೋಕಿನ ಮಾಹಿತಿ, ಸ್ಟ್ರೋಕ್ ಅನ್ನು ಹೇಗೆ ಟ್ರೀಟ್ ಮಾಡೋದು, ಬ್ರೈನ್ ಅಲ್ಲಿ ಕ್ಲಾಟ್ ಇದ್ರೆ ಅದನ್ನು ಹೇಗೆ ಟ್ರೀಟ್ ಮಾಡೋದು, ಬ್ರೈನ್ ಅಲ್ಲಿ ರಕ್ತಸ್ರಾವ ಆಗಿದ್ರೆ ಅದನ್ನು ಹೇಗೆ ಸರಿಪಡಿಸೋದು, ಅದೆಲ್ಲ ನಾಲ್ಕು ವರ್ಷ ನಾನು ಅಮೆರಿಕಾದಲ್ಲಿ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಟ್ರೈನಿಂಗ್ ತಗೊಂಡಿದ್ದೇನೆ. ಅದಾದ ನಂತರ ಒಂದೂವರೆ ವರ್ಷ ನಾನು ನ್ಯೂಯಾರ್ಕ್ ಸಿಟಿಯಲ್ಲಿ ಮೌಂಟ್ ಸೈನೈ ಆಸ್ಪತ್ರೆಯಲ್ಲಿ ಎಂಡೋವ್ಯಾಸ್ಕ್ಯುಲರ್ ನ್ಯೂರೋಸರ್ಜರಿ, ಅಂದ್ರೆ ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ ಮಾಡಿಕೊಂಡು ಮೆದುಳಲ್ಲಿ ಕ್ಲಾಟ್ ಇದ್ರೆ ಇಲ್ಲ ಮೆದುಳಲ್ಲಿ ರಕ್ತಸ್ರಾವ ಆಗಿದ್ರೆ ಅದನ್ನು ಟ್ರೀಟ್ ಮಾಡ್ಲಿಕ್ಕೆ ಮಾಹಿತಿ ಪಡೆದಿದ್ದೇನೆ. ನಂತರ ವಾಪ್ ಅಮೆರಿಕದಿಂದ ವಾಪಸ್ ಬಂದ ನಂತರ ನಾನು ಹತ್ತು ವರ್ಷ ಬೆಂಗಳೂರಲ್ಲಿ ಖಾಸಗಿ ಆಸ್ಪತ್ರೆ ಮತ್ತೆ ಮೆಡಿಕಲ್ ಕಾಲೇಜ್ ರಾಮಯ್ಯ ಆಸ್ಪತ್ರೆಯಲ್ಲಿ ಹತ್ತು ವರ್ಷ ವರ್ಕ್ ಮಾಡಿ ಈಗ ನಾನು ಮಣಿಪಾಲ್ ಆಸ್ಪತ್ರೆ ಯಲಹಂಕ ಜಾಯ್ನ್ ಆಗಿದ್ದೇನೆ. ಸ್ಟ್ರೋಕ್ ವಿಷಯ ಮಾಹಿತಿ ಕೊಡ್ಲಿಕ್ಕೆ ಚಿಕ್ಕಬಳ್ಳಾಪುರದ ನೀವು ನೋಡಿದ್ರೆ ಆ ಎರಡ್ ಸಾವಿರದ ಹದಿನಾಲ್ಕು ಇಸ್ವಿ ವರ್ಷದಲ್ಲಿ ಆ ಈ ಸ್ಟಡಿ ನಡೆದ ಪ್ರಕಾರ ಚಿಕ್ಕಬಳ್ಳಾ ಬ್ಯಾಂಗ್ಳೂರ್ ರೂರಲ್ ಏರಿಯಾದಲ್ಲಿ ನೋಡಿದ್ರೆ ಜಾಸ್ತಿ ಸ್ಟ್ರೋಕ್ ಆಗೋದು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಚಿಂತಾಮಣಿಯಲ್ಲಿ ಜಾಸ್ತಿ ಸ್ಟ್ರೋಕ್ ಆಗಿತ್ತು, ಇನ್ಸಿಡೆನ್ಸ್ ಜಾಸ್ತಿ ಇತ್ತು. ಸೊ ಆ ಸರ್ವೆ, ನಿಮ್ಹಾನ್ಸ್ ಸರ್ವೆ ನೋಡಿದ್ರೆ ಆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಜನರಲ್ಲಿ ಬಿ ಪಿ ಇದೆ, ಇಪ್ಪತ್ತು ಪರ್ಸೆಂಟ್ ಜನರಲ್ಲಿ ಶುಗರ್ ಇದೆ, ಹೈ ಶುಗರ್ ಇದೆ. ಮತ್ತೆ ಭಾರತದಲ್ಲಿ ನೋಡಿದ್ರೆ ಪ್ರತಿ ವರ್ಷ ಸ್ಟ್ರೋಕ್ ಆಗುವ ಜನರಲ್ಲಿ ಒಂದ್ ಒಂದ್ ಲಕ್ಷ ಜನರಲ್ಲಿ ಒಂದು ಶೇಕಡ ನೂರ ಹತ್ತು ಜನರಿಗೆ ಸ್ಟ್ರೋಕ್ ಆಗ್ತಿವೆ. ಬ್ಯಾಂಗ್ಳೂರ್ ರೂರಲ್ ಅಂದ್ರೆ ಚಿಕ್ಕಬಳ್ಳಾಪುರ ಮತ್ತೆ ಸುತ್ತಮುತ್ತ ಜನರಲ್ಲಿ ಆ ರೇಟ್ ಸ್ವಲ್ಪ ಜಾಸ್ತಿ ಇದೆ, ನೂರ ಐವತ್ತಕ್ಕಿಂತ ಜಾಸ್ತಿ ಇದೆ. ನೂರ ಐವತ್ತು ಪರ್ ಒನ್ ಲ್ಯಾಕ್ ಅಂದ್ರೆ ಒಂದ್ ಲಕ್ಷದಲ್ಲಿ ನೂರ ಐವತ್ತು ಜನಕ್ಕೆ ಸ್ಟ್ರೋಕ್ ಆಗುವ ರಿಸ್ಕ್ ಇರ್ತದೆ. ಮತ್ತೆ ಇನ್ನೊಂದು ಏನಂದ್ರೆ ಚಿಕ್ಕಬಳ್ಳಾಪುರ ಜಿಲ್- ಜಿಲ್ಲೆಯಲ್ಲಿ ಆಮ್, ಈ ಸ್ಟ್ರೋಕ್ ಆಗುವ ವಯ- ಜನರ ಜನರ ವಯಸ್ಸು ಬೇರೆ ಕಡೆ ಸ್ವಲ್ಪ ಜಾಸ್ತಿ ಇದ್ರೆ ಇಲ್ಲಿ ಐವತ್ತು ಅರವತ್ತು ವರ್ಷದ ರೇಂಜ್ ಅಲ್ಲಿ ಇರುವ ಜನರಿಗೆ ಸ್ಟ್ರೋಕ್ ಆಗುವ, ಅಂದ್ರೆ ಕೆಲವರಿಗೆ ಆ ಕಮ್ಮಿ ವಯಸ್ಸಲ್ಲಿ ಸ್ಟ್ರೋಕ್ ಆಗುವ ರಿಸ್ಕ್ ಜಾಸ್ತಿನೇ ಇದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಸೊ ನಿಮ್ಹಾನ್ಸ್ ಅಲ್ಲಿ ಒಂದು ಸ್ಟಡಿ ನಡೆದಿದ್ರು ಅವರು ಎರಡು ವರ್ಷಕ್ಕೆ. ಸೊ ಅದರಲ್ಲಿ ಏನ್ ಕಂಡು ಹಿಡಿದ್ರೆ ಅಂದ್ರೆ ಒಂದು ನಾಲ್ನೂರು ಜಿಲ್ಲೆ ನಾಲ್ನೂರು ಆ ಚಿಕ್ಕ ಜಿಲ್ಲೆ ಇಲ್ಲಾಂದ್ರೆ ವಿಲೇಜ್ ಹೇಳ್ತೇವೆ, ಆ ನಾಲ್ನೂರು ವಿಲೇಜ್ಗಳಲ್ಲಿ ಒಂದ್ ದಿವಸ ಸರ್ವೆ ನಡೆದ್ರೆ ಇಪ್ಪತ್ ಟೂ ಹಂಡ್ರೆಡ್ ಅಂಡ್ ಫಿಫ್ಟಿ ಅಂದ್ರೆ ಟೂ ಹಂಡ್ರೆಡ್ ಫಿಫ್ಟಿ ಜನರಿಗೆ ಆ ಟೈಮಲ್ಲಿ ಒಂದು ವರ್ಷದಲ್ಲಿ ಸ್ಟ್ರೋಕ್ ಆಗುತ್ತೆ. ಸೊ ನೀವು ನೋಡಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸ್ಟ್ರೋಕ್ ರೇಟ್ ಸ್ವಲ್ಪ ಜಾಸ್ತಿನೇ ಇದೆ. ಮತ್ತೆ ಬೇರೆ ಕಡೆಯಲ್ಲಿ ಸ್ತ್ರೀಯರಲ್ಲಿ ಸ್ಟ್ರೋಕ್ ಆಗೋ ರೇಟ್ ಜಾಸ್ತಿ ಇತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪುರುಷರಲ್ಲಿ ಸ್ಟ್ರೋಕ್ ರೇಟ್ ಸ್ವಲ್ಪ ಜಾಸ್ತಿನೇ ಇದೆ.
ಅವ್ರಿಗೆ ಏನ್ ಸೌಲಭ್ಯ? ಯಶಸ್ವಿನಿ ನೆಟ್ವರ್ಕ್ ಏನಾದ್ರು ಯೂಸ್ ಆಗುತ್ತೆ?
ಸದ್ಯಕ್ಕೆ ಯಶಸ್ವಿನಿ ನೆಟ್ವರ್ಕ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಲಭ್ಯತೆ ಇಲ್ವಾ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಣಿಪಾಲ್ ಹೆಲ್ತ್ ಫೌಂಡೇಶನ್ ಇದೆ. ಸೊ ಕೆಲವರಿಗೆ, ಸೂಕ್ತ ಜನರಿಗೆ ಆ ಆ ಮಣಿಪಾಲ್ ಫೌಂಡೇಶನ್ ಇದ್ದು ಆ, ಮಾಹಿತಿ ಮತ್ತೆ ಫೆಸಿಲಿಟಿ ಯೂಸ್ ಮಾಡ್ಬೋದು. ಅದರಲ್ಲಿ ಡಿಸ್ಕೌಂಟ್ ಇದೆ ಅಂಡ್ ಹೆಲ್ತ್ ಫೈನಾನ್ಷಿಯಲ್ ಬೆನಿಫಿಟ್ ಕೂಡ ಕೊಡ್ತಾರೆ.
ಈ ಭಾಗದಲ್ಲಿ ಬಂದು ನೀವು ಪತ್ರಿಕಾಗೋಷ್ಠಿ ಮಾಡೋದಕ್ಕೆ ಏನ್ ಸರ್ ಕಾರಣ?
ಒಂದೇನಂದ್ರೆ ನಾವು ಸ್ಟ್ರೋಕ್ ಅವೇರ್ನೆಸ್, ಚಿಕ್ಕಬಳ್ಳಾಪುರದಲ್ಲಿ ಸ್ಟ್ರೋಕ್ ಅವೇರ್ನೆಸ್ ಕೊಡೋದು ಮತ್ತೆ ನಮ್ಮ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಜನರಿಗೆ ಆ ಮಾಹಿತಿ ಕೊಡ್ಲಿಕ್ಕೆ ನಾವು ಬಂದಿದ್ದೇವೆ.